ಹಾಯ್ ಹಲೋ ಎಲ್ಲ ರಾಜ್ಯ ಸರ್ಕಾರಿ ನೌಕರರಿಗೆ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ಒಂದು ವಿಡಿಯೋದಲ್ಲಿ ಸರ್ಕಾರಿ ನೌಕರರಿಗೆ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ ಬರ್ತಾ ಇದೆ. ರಿಲೇಟೆಡ್ ಟು ಏನು ಜನವರಿ ತಿಂಗಳ ಕೊನೆಯಲ್ಲಿ ಆಲ್ಮೋಸ್ಟ್ ಇವಾಗ ಮುಗಿತಾ ಬಂದಿದ್ದು, ಜನವರಿ ತಿಂಗಳಲ್ಲಿ ಕೊಡಬೇಕಾಗಿರುವಂಥ ಡಿ ಎನ ಇವಾಗ ಕನ್ಫರ್ಮ್ ಆಗಿ ಫೆಬ್ರವರಿ ತಿಂಗಳ ಫಸ್ಟ್ ವೀಕಲ್ಲಿ ಸರ್ಕಾರಿ ನೌಕರರಿಗೆ ನೀಡಲಾಗುವುದು. ಮತ್ತೆ ನಾಲ್ಕು ಪರ್ಸೆಂಟ್ದಷ್ಟು ಸರ್ಕಾರಿ ನೌಕರರ ಒಂದು ತುಟ್ಟಿ ಭತ್ಯೆಯಲ್ಲಿ ಹೆಚ್ಚಳ ಆಗೋದು ಆಲ್ಮೋಸ್ಟ್ ಕನ್ಫರ್ಮ್ ಅಂತ ನ್ಯೂಸ್ ಬರ್ತಾ ಇದೆ. ಅದ್ರ ಜೊತೆಗೇನೆ ಸುಮಾರು ಹದಿನೆಂಟು ತಿಂಗಳ ಬಾಕಿ ಡಿ ಎನ ಕೂಡ ಸರ್ಕಾರಿ ನೌಕರರಿಗೆ ಪಾವತಿಸಬೇಕು ಅಂತ ಸರ್ಕಾರದ ಮುಂದೆ ಇವಾಗ ಪ್ರಸ್ತಾವನೆಯನ್ನು ಸಲ್ಲಿಸಲಾಗ್ತಾ ಇದ್ದು, ಸರ್ಕಾರಿ ನೌಕರರಿಗೆ ನೆಕ್ಸ್ಟ್ ತಿಂಗಳಲ್ಲಿ ಎರಡು ಖುಷಿ ಸುದ್ದಿಗಳು ಒಟ್ಟಾರೆಯಾಗಿ ಸಿಗಲಿದೆ ಅಂತಲೇ ಹೇಳ್ಬೋದು. So two good news for government employees ಅಂತ ಹೇಳಲಾಗ್ತಾ ಇದೆ. ಎರಡು ಖುಷಿ ಸುದ್ದಿ ಮುಂದಿನ ಒಂದು ತಿಂಗಳಲ್ಲಿ ಸರ್ಕಾರಿ ನೌಕರರಿಗೆ ಬರಲಿವೆ. ಮೊಟ್ಟ ಮೊದಲನೇದಾಗಿ ನಾಲ್ಕರಿಂದ ಐದು ಪ್ರತಿಶತದಷ್ಟು ಸರ್ಕಾರಿ ನೌಕರರ ಡಿ ಎ ಹೆಚ್ಚಳ ಆಗ್ತಾ ಇರುವಂಥದ್ದು. ಎರಡನೇ ಖುಷಿ ಸುದ್ದಿ, ಕೋವಿಡ್ ಟೈಮ್ನಲ್ಲಿ ಏನು ಹದಿನೆಂಟು ತಿಂಗಳ ಡಿ ಎ ಅರಿಯರ್ಸನ್ನು ಹಿಡಿದಿಟ್ಟುಕೊಳ್ಳಲಾಗಿತ್ತು. ಹದಿನೆಂಟು ತಿಂಗಳ ಬಾಕಿ ಡಿ ಎ ಏನು ಸರ್ಕಾರಿ ನೌಕರದು ಪೆಂಡಿಂಗ್ ಇದೆ, ಆ ಒಂದು ಡಿ ಎ ಬಾಕಿಯನ್ನು ಕೂಡ ಸರ್ಕಾರಿ ನೌಕರರಿಗೆ ಮತ್ತೆ ಪಾವತಿಸಲಾಗುವುದು ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ಹಾಗಾದರೆ ಏನಿದೆ ಕಂಪ್ಲೀಟ್ ಆಗಿರುವಂಥ ನ್ಯೂಸು, ಹದಿನೆಂಟು ತಿಂಗಳ ಬಾಕಿ ಡಿ ಎ ಯಾವಾಗ ಖಾತೆಗೆ ಬಂದು ಸೇರಲಿದೆ, ಅದ್ರ ಜೊತೆಗೇನೆ ಜನವರಿ ತಿಂಗಳಲ್ಲಿಯೇ ಆಗಬೇಕಾಗಿರುವಂಥ ಡಿ ಎ ಹೆಚ್ಚಳ ಫೆಬ್ರವರಿ ತಿಂಗಳ ಯಾವ ದಿನಾಂಕದಂದು ಆಗಲಿದೆ, ಇದಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂಥ ಸಿ ಎಂ ಸಿದ್ದರಾಮಯ್ಯನವರು ಏನು ಹೇಳಿದ್ದಾರೆ, ಅದ್ರ ಜೊತೆಗೇನೆ ಸಿ ಎಸ್ ಷಡಕ್ಷರಿ ಅವರು, ಮಾನ್ಯ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿರುವಂಥ ಷಡಕ್ಷರಿ ಅವರು ಯಾವ ರೀತಿಯಾದಂಥ ಒಂದು ಸ್ಟೇಟ್ಮೆಂಟನ್ನು ನೀಡಿದ್ದಾರೆ, ಇದ್ರ ಬಗ್ಗೆ ಸಂಪೂರ್ಣವಾಗಿರುವಂಥ ಚರ್ಚೆಯನ್ನು ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಮಾಡೋಣ. ಸೊ ಹಾಗಾಗಿ ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ಕಾರಿ ನೌಕರರಿಗೆ ಉಪಯುಕ್ತವಾಗಿರುವಂಥ ಮಾಹಿತಿಯನ್ನು ನಾವು ಡೇ ಟು ಡೇ ಕೊಡ್ತಾ ಇರ್ತೀವಿ. ಆಲ್ ರೈಟ್, ಸೊ ಇವಾಗ ವಿಷಯಕ್ಕೆ ಬರೋದಾದರೆ, ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಒಂದು ರಾಜ್ಯದಲ್ಲಿ ಅಥವಾ ನಮ್ಮ ಒಂದು ದೇಶದಲ್ಲಿ ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ಕೂಡ ಪ್ರತಿ ಆರು ತಿಂಗಳಿಗೊಮ್ಮೆ ದೇಶದಲ್ಲಿ ನಡೀತಾ ಇರುವಂಥ ಹಣದುಬ್ಬರವನ್ನು ಗಮನದಲ್ಲಿಟ್ಟುಕೊಂಡು ದೇಶದಲ್ಲಿ ನಡೀತಾ ಇರುವಂತಹ ಒಂದು ವೇತನಗಳ ಮತ್ತು ಭತ್ಯೆಗಳ ಪರಿಷ್ಕರಣೆಯನ್ನು ಮಾಡಲಾಗುತ್ತೆ. ಫಾರ್ ಎಕ್ಸಾಂಪಲ್, ಎರಡು ಸಾವಿರದ ಇಪ್ಪತ್ತ್ಮೂರರ ಸ್ಟಾರ್ಟಿಂಗಲ್ಲಿಯೇ ನೀವು ಕನ್ಸಿಡರ್ ಮಾಡಿದ್ರೆ, ಎರಡು ಸಾವಿರದ ಇಪ್ಪತ್ತ್ಮೂರರ ಸ್ಟಾರ್ಟಿಂಗಲ್ಲಿ ಮೊಟ್ಟ ಮೊದಲನೇದಾಗಿ ಜನವರಿಯಲ್ಲಿ ಮೊದಲ ಡಿ ಎ ಹೈಕನ್ನು ನೀಡಲಾಗುತ್ತೆ, ಮೊದಲ ಡಿ ಎ ಇನ್ಕ್ರಿಮೆಂಟನ್ನು ನೀಡಲಾಗುತ್ತೆ. ಸೊ ಅದು ಮೊಟ್ಟ ಮೊದಲನೇದಾಗಿ ಯಾವುದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರ ಮೊದಲ ಆರು ತಿಂಗಳಲ್ಲಿ. ಸೊ ಜನವರಿಯಿಂದ ನೀವು ಕೌಂಟ್ ಮಾಡಿದ್ರೆ again January, February, March, April, May, June, July ಮತ್ತು ಆಗಸ್ಟ್ಗೆ ಆರು ತಿಂಗಳು ಇನ್ನೊಮ್ಮೆ ಕಂಪ್ಲೀಟ್ ಆಗುತ್ತೆ. ಸೊ ನೆಕ್ಸ್ಟ್ ಆರು ತಿಂಗಳು ಕಂಪ್ಲೀಟ್ ಆದಮೇಲೆ ಜುಲೈಯಲ್ಲಿ ಎರಡನೇ ಡಿ ಎ ಹೈಕನ್ನು ನೀಡ್ತಾರೆ. ಸೊ ಇದರರ್ಥ ಪ್ರತಿಯೊಂದು ವರ್ಷದಲ್ಲಿ ಸರ್ಕಾರಿ ನೌಕರರಿಗೆ ಒಂದು ಡಿ ಎನಲ್ಲಿ ಹೆಚ್ಚಳ ಮಾಡಲಾಗುತ್ತೆ. ಅದು ಯಾವುದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅಂದರೆ ದೇಶದಲ್ಲಿ ನಡೀತಾ ಇರುವಂಥ ಒಂದು ಹಣದುಬ್ಬರದ ಮೇಲೆ ಡಿಪೆಂಡ್ ಆಗುತ್ತೆ. ದೇಶದಲ್ಲಿ ಯಾವ ರೀತಿಯಾದಂಥ ಹಣದುಬ್ಬರ ನಡೀತಾ ಇದೆ, ಎಷ್ಟು ಪ್ರತಿಶತದಷ್ಟು ಡಿ ಎ ಹೆಚ್ಚಳ ಆಗಬೇಕನ್ನೋದು A I C P I ಸೂಚ್ಯಾಂಕ, All India Consumer Price Index ಅಂತ ಕರಿತೀವಿ, ಭಾರತೀಯ ಬೆಲೆ ಸೂಚ್ಯಾಂಕ ಅಂತ ನಾವು ಕರಿತೀವಿ. ಸೊ ಆ ಒಂದು ಭಾರತೀಯ ಬೆಲೆ ಸೂಚ್ಯಾಂಕದ ಮೇಲೆ ಡಿಪೆಂಡ್ ಆಗುತ್ತೆ ಸರ್ಕಾರಿ ನೌಕರರ ಒಂದು ವೇತನದಲ್ಲಿ ಎಷ್ಟು ಹೆಚ್ಚಳ ಆಗಬೇಕಾಗಿದೆ ಅಂತ.
ಸೊ ಈ ರೀತಿಯಾಗಿ ನೀವು ನೋಡೋದಾದರೆ ಇವಾಗ ಜುಲೈನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರ ಜುಲೈನಲ್ಲಿ ಒಂದು ರೀಸೆಂಟ್ ಆಗಿರುವಂಥ ಡಿ ಎ ಹೈಕನ್ನು ನಮಗೆ ನೀಡಲಾಗಿದೆ. ಸೊ ಇದರರ್ಥ ನೆಕ್ಸ್ಟ್ ನೀವು ಕೌಂಟ್ ಮಾಡಿದ್ರೆ July, August, September, October, November ಮತ್ತು ಡಿಸೆಂಬರ್. ಈ ಒಂದು ಡಿಸೆಂಬರ್ಗೆ ಮತ್ತೆ ಆರು ತಿಂಗಳು ಕಂಪ್ಲೀಟ್ ಆಗುತ್ತೆ. ಸೊ ಈ ಒಂದು ಆರು ತಿಂಗಳು ಕಂಪ್ಲೀಟ್ ಆಗಿದ್ದಕ್ಕೆ ಸರ್ಕಾರಿ ನೌಕರರಿಗೆ ಇನ್ನೊಂದು ಡಿ ಎ ಹೈಕನ್ನು ಜನವರಿ ತಿಂಗಳಲ್ಲಿ ನೀಡಬೇಕಾಗಿರುವಂಥದ್ದು. ಸೊ ಅದು ಇವಾಗ ಆಲ್ರೆಡಿ ಜನವರಿ ಮುಗ್ದೋಗಿದೆ. ಏನಕ್ಕಂದರೆ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಎಲ್ಲ ಕಡೆನೂ ಎಲೆಕ್ಷನ್ಸ್ಗಳು ಬರ್ತಾ ಇರೋದ್ರಿಂದ ಫೆಬ್ರವರಿ ತಿಂಗಳಲ್ಲಿ ಬಜೆಟ್ ಕೂಡ ಮಂಡನೆ ಮಾಡಲಾಗ್ತಾ ಇದೆ ಕರ್ನಾಟಕದಲ್ಲಿ. ಸೊ ಎಲ್ಲ ಒಂದು ಕಾರಣಗಳಿರೋದ್ರಿಂದ ಬಜೆಟ್ ಈ ಒಂದು ರೀಸನ್ನಿಂದಲೇ ಸರ್ಕಾರಿ ನೌಕರರಿಗೆ ಫೆಬ್ರವರಿಯಲ್ಲಿ ಈ ಒಂದು ಡಿ ಎ ಹೈಕನ್ನು ನೀಡಲಾಗುವುದು ಅಂತ ಹೇಳ್ತಿದ್ದಾರೆ. ಇದರೊಂದಿಗೆ ಆಲ್ರೆಡಿ ಏಳನೇ ವೇತನ ಸಮಿತಿ ಆಗಿರ್ಬೋದು ಮತ್ತು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಕಡೆಯಿಂದ ಆಲ್ರೆಡಿ ರಿಕ್ವೆಸ್ಟ್ಗಳನ್ನು ಸಲ್ಲಿಸಲಾಗಿದೆ. ಆಲ್ರೆಡಿ ನಮ್ಮ ಒಂದು ರಾಜ್ಯ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿರುವಂಥ ಷಡಕ್ಷರಿ ಅವರು ಈ ಒಂದು ವಿಷಯಕ್ಕೆ ಸಂಬಂಧಿಸಿದಂತೆ ಸರ್ಕಾರದೊಂದಿಗೆ ಮಾತುಕತೆಗಳನ್ನು ನಡೆಸಿದ್ದಾರೆ. ಸೊ ಹಾಗಾದರೆ ಎಷ್ಟು ಡಿ ಎ ಹೆಚ್ಚಳ ಆಗುತ್ತೆ ಅಂತ ಕೂಡ ಸರ್ಕಾರಿ ನೌಕರಿಗೆ ಪ್ರಶ್ನೆ ಇರುವಂಥದ್ದು. ಇದು ಡಿಪೆಂಡ್ ಆಗುತ್ತೆ A I C P I ಮೇಲೆ. ಬಟ್ ಆಲ್ರೆಡಿ ನಮ್ಗೆ ಗೊತ್ತಿರೋ ಹಾಗೆ ನಮ್ಮ ಒಂದು ರಾಜ್ಯದಲ್ಲಿ ಸರ್ಕಾರಿ ನೌಕರರಿಗೆ ಆಲ್ರೆಡಿ ಒಂದು ವೇತನ ಭತ್ಯೆಗಳು ತುಂಬ ಕಡಿಮೆ ಇದೆ. ಬಟ್ ರೀಸೆಂಟಾಗಿ ನೀವು ಒಂದು ಹಣಕಾಸಿನ ಬೆಳವಣಿಗೆಗಳನ್ನು ಕೂಡ ನೋಡಿದ್ರೆ ಒಂದು A I C P I N ಕೂಡ ತುಂಬ ಹೆಚ್ಚಿನ ರೀತಿಯಲ್ಲಿ ಇನ್ಕ್ರೀಸ್ ಆಗಿದೆ. ಸುಮಾರು ನಲವತ್ತಾರು ಪರ್ಸೆಂಟ್ ಏನು ಪಡಿತಾ ಇದ್ದಾರೆ ಕೇಂದ್ರ ಸರ್ಕಾರಿ ನೌಕರರು ಡಿ ಎನ, ಅದು ಐವತ್ತು ಪರ್ಸೆಂಟ್ ತಲುಪಿದೆ. ಇದನ್ನು ಒಂದು A I C P N ಭಾರತೀಯ ಬೆಲೆ ಸೂಚ್ಯಂಕದ ಒಂದು ಅಫಿಷಿಯಲ್ ಆಗಿರುವಂಥ ವೆಬ್ಸೈಟಲ್ಲಿಯೇ ಈ ಒಂದು ವಿಷಯವನ್ನು ತೋರಿಸಲಾಗಿದೆ. ಹಾಗಾಗಿ ಯಾವಾಗ ಕೇಂದ್ರ ಸರ್ಕಾರಿ ನೌಕರಿಗೆ ನಾಲ್ಕರಿಂದ ಐದು ಪರ್ಸೆಂಟ್ ಆಗುತ್ತೆ, ಅಷ್ಟೇ ರೀತಿಯಾದಂತಹ ಅದೇ ಒಂದು ಪ್ರತಿಶತನ ಡಿ ಎ ಹೈಕ್ ನಮ್ಮ ಒಂದು ರಾಜ್ಯ ಸರ್ಕಾರಿ ನೌಕರಿಗೂ ಕೂಡ ಇಲ್ಲಿವರೆಗೂ ಆಗ್ತಾ ಬಂದಿದೆ ಆ್ಯಂಡ್ ಇನ್ನು ಮುಂದೆ ಕೂಡ ಆಗುತ್ತೆ. ಸೊ ಇದರರ್ಥ ಬೇಸಿಕಲಿ ನಮಗೂ ಕೂಡ ಆಲ್ಮೋಸ್ಟ್ ನಾಲ್ಕರಿಂದ ಐದು ಪರ್ಸೆಂಟ್ನಷ್ಟು ವೇತನದಲ್ಲಿ ಹೆಚ್ಚಳ ಖಂಡಿತವಾಗೂ ಆಗಲಿದೆ. ಇದರಲ್ಲಿ ಯಾವುದೇ ರೀತಿಯಾದಂತಹ ಡೌಟ್ ಇಲ್ಲ ಅಂತ ಅರ್ಥ. ಸೊ ಅದಕ್ಕೆ ಸಂಬಂಧಿಸಿದಂತೆ ಯಾವುದೇ ರೀತಿಯಾದಂತಹ ಒಂದು ಗೊಂದಲಗಳು ಇಲ್ಲ. ಸೊ ನೆಕ್ಸ್ಟ್ ನೀವು ನೋಡ್ತಾ ಹೋದರೆ ಅದಾದಮೇಲೆ ಹದಿನೆಂಟು ತಿಂಗಳ ಬಾಕಿ ಏನು ಡಿ ಎ ಉಳಿದಿದೆ. ಸೊ ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಕೋವಿಡ್ ಟೈಮಲ್ಲಿಯೂ ಕೂಡ ನಮ್ಮ ಒಂದು ಸರ್ಕಾರಿ ನೌಕರರು, ಕೇಂದ್ರ ಸರ್ಕಾರಿ ನೌಕರರಾಗಿರ್ಬೋದು ಅಥವಾ ರಾಜ್ಯ ಸರ್ಕಾರಿ ನೌಕರರಾಗಿರ್ಬೋದು, ಎಲ್ಲರೂ ಕೂಡ ಸತತವಾಗಿ ನಿರಂತರವಾಗಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಕೋವಿಡ್ ಟೈಮಲ್ಲಿ ಮಾಡಿರುವಂಥ ಒಂದು ಕೆಲಸಕ್ಕೆ ಆವಾಗ ಒಂದು ಆರ್ಥಿಕ ಸಂಕಷ್ಟ ಇರೋದ್ರಿಂದ ಸರ್ಕಾರ ಸುಮಾರು ಹದಿನೆಂಟು ತಿಂಗಳ ಡಿ ಎನ ಸರ್ಕಾರಿ ನೌಕರಿಗೆ ನೀಡಿಲ್ಲ. ಆ ಒಂದು ಹದಿನೆಂಟು ತಿಂಗಳ ಡಿ ಎನ ಬಾಕಿ ಏನು ಉಳಿದಿದೆ ಅದನ್ನು ಕೂಡ ಸರ್ಕಾರಿ ನೌಕರಿಗೆ ಪಾವತಿಸಬೇಕು. ಸರ್ಕಾರ ಇಷ್ಟು ದಿನ ಅದನ್ನು ತನ್ನ ಬಳಿ ಇಟ್ಟುಕೊಂಡಿರುವಂಥದ್ದು ನಿಜಕ್ಕೂ ಒಂದು ಖೇದ ಉಂಟು ಮಾಡುವಂಥ ಒಂದು ಸಂಗತಿಯಾಗಿದೆ. ಏನಕ್ಕಂದರೆ ಕೊರೋನಾ ಟೈಮಲ್ಲಿ ಸರ್ಕಾರಿ ನೌಕರರು ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ಈ ಒಂದು ಸರ್ಕಾರಿ ಸೇವೆಯನ್ನು ಮಾಡಿದ್ದಾರೆ. ಅದಕ್ಕೆ ಫಲಪ್ರತಿ ಎಂಬಂತೆ ರಾಜ್ಯ ಸರ್ಕಾರಿ ನೌಕರರ ಮತ್ತು ಕೇಂದ್ರ ಸರ್ಕಾರಿ ನೌಕರರ ಏನು ಡಿ ಎ ಇದೆ ಅದನ್ನು ಹಿಡಿದಿಟ್ಟುಕೊಳ್ಳಲಾಗಿದ್ದು ಅದನ್ನು ರಿಲೀಸ್ ಮಾಡಬೇಕು ಅಂತ ಹೇಳಿದ್ದಾರೆ. ಅದ್ರ ಜೊತೆಗೇನೆ ಇನ್ನೊಂದು ಇಂಪಾರ್ಟೆಂಟ್ ಆಗಿರುವಂತಹ ಸ್ಟೇಟ್ಮೆಂಟ್ ಕೂಡ ನೀಡ್ತಾರೆ. ಸರ್ಕಾರಕ್ಕೆ ಸರ್ಕಾರಿ ನೌಕರರ ವೇತನ ಅಥವಾ ಡಿ ಎನ ವಿಳಂಬ ಮಾಡಲು ಅವಕಾಶ ಕೊಡಬಹುದೇ ಹೊರತು ಅದನ್ನು ಮುಟ್ಟುಗೋಲು ಹಾಕುವ ಅವಕಾಶ ಇಲ್ಲ. ಅಂದರೆ ಸರ್ಕಾರದ ಹತ್ತಿರ ಇವಾಗ ನೀಡೋಕೆ ಹಣ ಇಲ್ಲ ಅಂದರೆ ಅದನ್ನು ವಿಳಂಬ ಮಾಡ್ಬೋದು ಅಥವಾ ಅದನ್ನು ಡಿಲೇ ಮಾಡಿಬಿಟ್ಟು ಕೊಡ್ಬೋದು. ಆದರೆ ಅದನ್ನು ಕಂಪ್ಲೀಟ್ ಆಗಿ ಮುಟ್ಟುಗೋಲು ಹಾಕುವಂಥದ್ದು, ಅದನ್ನು ಕಂಪ್ಲೀಟ್ ಆಗಿ ಸರ್ಕಾರ ಏನು ಬಳಸಿಕೊಳ್ಳುವಂಥ ಒಂದು ಕೆಲಸ ಮಾಡ್ತಾ ಇದ್ದಾರೆ, ಅದು ಕಾನೂನಿನ ಬಾಹಿರವಾಗಿದೆ, ಅದು ಕಾನೂನಿನ ವಿರುದ್ಧವಾಗಿದೆ ಅಂತ ಸುಪ್ರೀಂ ಕೋರ್ಟ್ನಲ್ಲಿ ಪೆಟಿಷನ್ ಹಾಕಿದಾಗ ಸುಪ್ರೀಂ ಕೋರ್ಟ್ ಕೂಡ ತೀರ್ಪು ನೀಡಿದ್ದು ಸರ್ಕಾರಿ ನೌಕರರಿಗೆ ಆನೆ ಬಲ ಬಂದಂತಾಗಿದೆ. ಸೊ ಹಾಗಾಗಿ ಡಿ ಎ ಏನು ಉಳಿದಿದೆ ಅದನ್ನು ಖಂಡಿತವಾಗೂ ಸರ್ಕಾರಿ ನೌಕರಿಗೆ ಕೊಟ್ಟೆ ಕೊಡ್ತಾರೆ, ಇಂದಲ್ಲ ನಾಳೆ ಕೊಡ್ತಾರೆ. ಸೊ ಈ ಒಂದು ಡಿ ಎ ಜೊತೆಗೇನೆ ಸರ್ಕಾರಿ ನೌಕರರ ಒಂದು ಹದಿನೆಂಟು ತಿಂಗಳ ಬಾಕಿ ಕೂಡ ನೀಡಬೇಕು ಅಂತ ಇಲ್ಲಿ ಸರ್ಕಾರಿ ನೌಕರರು ಕೇಳ್ತಾ ಇರುವಂಥದ್ದು. ಆಲ್ ರೈಟ್, ಸೊ ಫರ್ದರ್ ನೋಡ್ತಾ ಹೋಗೋಣ ಇಲ್ಲಿ ಯಾವ ರೀತಿಯಾದಂಥ ನ್ಯೂಸ್ ಬರ್ತಾ ಇದೆ, ಯಾವ ರೀತಿಯಾದಂಥ ಆರ್ಟಿಕಲ್ನ ಕೊಟ್ಟಿದ್ದಾರೆ ಅಂತ. ಸೊ ಇಲ್ಲಿ ನೀವು ನೋಡ್ತಾ ಇದ್ದೀರಾ ಟಿ ವಿ ನೈನಲ್ಲಿ ಇವತ್ತು ಪ್ರಕಟವಾಗಿರುವಂಥದ್ದು. ಈ ಬಾರಿಯೂ ನಾಲ್ಕು ಪ್ರತಿಶತ ಡಿ ಎ ಹೆಚ್ಚಳ ಖಾತ್ರಿ, ಹದಿನೆಂಟು ತಿಂಗಳ ಡಿ ಎ ಬಾಕಿ ಹಣ ಕೂಡ ಬಿಡುಗಡೆಯಾಗುತ್ತಾ ಅಂತ. ಸೊ ಫರ್ದರ್ ಹೇಳ್ತಾ ಹೋಗ್ತಾರೆ, ಜನವರಿಯಿಂದ ಅನ್ವಯ ಆಗಬಹುದು ತುಟ್ಟಿ ಭತ್ಯೆ ಈ ಬಾರಿ ನಾಲ್ಕು ಪ್ರತಿಶತದಷ್ಟು ಹೆಚ್ಚು ಆಗುವ ಸಾಧ್ಯತೆ ದಟ್ಟವಾಗಿದೆ. ಗ್ರಾಹಕ ಬೆಲೆ ಅನುಸೂಚಿ ಹಣದುಬ್ಬರ ಆಧಾರದ ಮೇಲೆ ಡಿ ಎ ಲೆಕ್ಕ ಹಾಕಲಾಗುತ್ತದೆ. ಇದನ್ನು ಕೋವಿಡ್ ಸಂದರ್ಭದಲ್ಲಿ ಹಿಡಿದಿಟ್ಟಲಾಗಿದ್ದ ಡಿ ಎ ಹಣವನ್ನು ಬಿಡುಗಡೆ ಮಾಡಬೇಕೆಂಬ ಪ್ರಸ್ತಾಪ ಹಣಕಾಸು ಇಲಾಖೆಯ ಮುಂದೆ ಇವಾಗ ಬಂದಿದೆ ಅಂತ ಹೇಳ್ತಿದ್ದಾರೆ. ಸೊ ಬೇಸಿಕಲಿ ರಾಜ್ಯ ಸರ್ಕಾರಿ ನೌಕರರಿಗೆ ಮತ್ತು ಕೇಂದ್ರ ಸರ್ಕಾರಿ ನೌಕರರಿಗೆ ಡಿ ಎನ ಹಣ ಇವಾಗ ರಿಲೀಸ್ ಮಾಡಬೇಕು ಅಂತ ಪ್ರಸ್ತಾಪವನ್ನು ಸಲ್ಲಿಸಲಾಗ್ತಾ ಇದೆ. ಆ್ಯಂಡ್ ಅದಾದಮೇಲೆ ನೆಕ್ಸ್ಟ್ ಏನು ಹೇಳ್ತಿದ್ದಾರೆ ಅಂತ ನೋಡೋಣ. ಕೇಂದ್ರ ಸರ್ಕಾರ ತನ್ನ ಉದ್ಯೋಗಿಗಳಿಗೆ ತುಟ್ಟಿ ಭತ್ಯೆ ಅಂದರೆ ಡಿ ಎ ಅರಿಯರ್ಸನ್ನು ಮತ್ತು ತುಟ್ಟಿ ಭತ್ಯೆ ಪರಿಹಾರ ಡಿ ಆರ್ ಡಿಯರೆನ್ಸ್ ರಿಲೀಫ್ ನಾಲ್ಕು ಪ್ರತಿಶತದಷ್ಟು ಹೆಚ್ಚಿಸುವ ಸಾಧ್ಯತೆ ದಟ್ಟವಾಗಿದೆ ಅಂತ ಹೇಳ್ತಿದ್ದಾರೆ. ಕೆಲವು ಮಾಧ್ಯಮಗಳಲ್ಲಿ ಬಂದ ವರದಿಯ ಪ್ರಕಾರ ಜನವರಿ ಮೂವತ್ತೊಂದರಂದು ಡಿ ಎ ಹೆಚ್ಚಳ ಎಷ್ಟು ಎಂಬುದು ಸ್ಪಷ್ಟವಾಗಲಿದೆ. ಒಂದು ವೇಳೆ ತುಟ್ಟಿ ಭತ್ಯೆ ನಾಲ್ಕು ಪ್ರತಿಶತದಷ್ಟು ಹೆಚ್ಚಳವಾದರೆ ಶೇಕಡ ಐವತ್ತರ ಗಡಿ ಮುಟ್ಟಲಿದೆ. ಏನು ಜನವರಿ ಮೂವತ್ತೊಂದಿದೆ, ಆವಾಗ ಸರ್ಕಾರಿ ನೌಕರರಿಗೆ ಎಷ್ಟು ತುಟ್ಟಿ ಭತ್ಯೆಯಲ್ಲಿ ಹೆಚ್ಚಳ ಆಗುತ್ತೆ ಅಂತ ಒಂದು ಕ್ಲಾರಿಫಿಕೇಶನ್ ಸಿಗಲಿದೆ ಅಂತ ಹೇಳ್ತಾ ಇದೆ. ಇನ್ನೊಂದು ಸಮಾಧಾನಕರ ಸುದ್ದಿಯಲ್ಲಿ ಕೋವಿಡ್ ಸಂದರ್ಭದ ಹದಿನೆಂಟು ತಿಂಗಳ ಡಿ ಎ ಬಾಕಿ ಹಣವನ್ನು ಇವಾಗ ಬಿಡುಗಡೆ ಮಾಡಬೇಕೆನ್ನುವ ಪ್ರಸ್ತಾವನೆಯು ಹಣಕಾಸು ಸಚಿವಾಲಯಕ್ಕೆ ಸಲ್ಲಿಸಲಾಗಿದೆ. ಬಜೆಟ್ನಲ್ಲಿ ಇದರ ಬಿಡುಗಡೆ ವಿಚಾರವನ್ನು ಪ್ರಕಟಿಸುವ ಸಾಧ್ಯತೆ ಇದೆ ಅಂತ ಹೇಳಲಾಗ್ತಾ ಇದ್ದಾರೆ. ಸೊ ಬೇಸಿಕಲಿ ಏನು ಹದಿನೆಂಟು ತಿಂಗಳ ಬಾಕಿ ಡಿ ಎ ಉಳಿದಿದೆ, ಇವಾಗ ಬಜೆಟ್ ಕೂಡ ಬರ್ತಿದೆ, ಕೇಂದ್ರದಲ್ಲಿಯೂ ಬಜೆಟ್ ಬರ್ತಿದೆ, ರಾಜ್ಯದಲ್ಲಿಯೂ ಕೂಡ ಬಜೆಟ್ ಬರ್ತಿದೆ. ಈ ಒಂದು ಬಜೆಟಲ್ಲಿಯೂ ಹದಿನೆಂಟು ತಿಂಗಳ ಬಾಕಿ ಡಿ ಎ ಉಳಿದಿದೆ, ಅದಕ್ಕೆ ಸಂಬಂಧಿಸಿದಂತೆ ಒಂದು ಅಧಿಕೃತವಾಗಿರುವಂಥ ಘೋಷಣೆ ಆಗಲಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಡಿ ಎ ಹೆಚ್ಚಳ ನಾಲ್ಕು ಪ್ರತಿಶತವಾ ಅಂತ ಎಷ್ಟು ಹೆಚ್ಚಾಗುತ್ತೆ ಅಂತ ಕೇಳ್ತಿದ್ದಾರೆ.
ಡಿ ಎ ಮತ್ತು ಡಿ ಆರ್ ಅನ್ನ ವರ್ಷಕ್ಕೆ ಎರಡು ಬಾರಿ ಪರಿಷ್ಕರಣೆ ಮಾಡಲಾಗುತ್ತೆ. ಬೆಲೆ ಏರಿಕೆ ಅಥವಾ ಹಣದುಬ್ಬರ ಆಧಾರದ ಮೇಲೆ ಡಿ ಎ ಅರಿಯರ್ಸ್ ಅನ್ನ ಅಥವಾ ಡಿಯರ್ನೆಸ್ ಅಲೋವೆನ್ಸ್ ದರವನ್ನು ಪರಿಗಣಿಸಲಾಗುತ್ತದೆ. ಜುಲೈನಿಂದ ಡಿಸೆಂಬರ್ವರೆಗೆ ಗ್ರಾಹಕ ಬೆಲೆ ಸೂಚ್ಯಂಕ ಅನುಸೂಚಿ ದರ ಅಂದರೆ A I C P I ಆಧಾರದ ಮೇಲೆ ಜನವರಿ ಒಂದರ ಡಿ ಎ ಮತ್ತು ಡಿ ಆರ್ ನಿರ್ಧರಿಸಲಾಗುತ್ತದೆ. ಏನು ಆರು ತಿಂಗಳ ಒಂದು ಸರಾಸರಿ ಸೂಚ್ಯಂಕ ಇರುತ್ತೆ, ಆ ಒಂದು ಸೂಚ್ಯಂಕದ ಮೇಲೆ ಡಿ ಎನ ಘೋಷಣೆ ಮಾಡಲಾಗುತ್ತೆ. ಸೊ ಇದಾದ್ಮೇಲೆ ನೆಕ್ಸ್ಟ್ ಫರ್ದರ್ ಹೇಳ್ತಾ ಇದ್ದಾರೆ, ಈ ಲೆಕ್ಕಾಚಾರದ ಪ್ರಕಾರ A I C P I index ನವೆಂಬರ್ವರೆಗಿನ ಅಂಕಿಅಂಶ ಬಂದಿದ್ದು one thirty nine point one ಅಂಕಗಳಾಗಿವೆ. D A calculator ಪ್ರಕಾರ ಶೇಕಡ ನಲವತ್ತೊಂಬತ್ತು ಪಾಯಿಂಟ್ ಆರು ಎಂಟರಷ್ಟಾಗುತ್ತದೆ. ಡಿಸೆಂಬರ್ ತಿಂಗಳ ಇಂಡೆಕ್ಸ್ ಸಂಖ್ಯೆ ಬರಬೇಕಿದ್ದು ಅಷ್ಟೇನು ವ್ಯತ್ಯಾಸವಾಗುವ ಸಾಧ್ಯತೆ ಇಲ್ಲ ಎಂದು ಹೇಳಲಾಗ್ತಾ ಇದೆ. ಶೇಕಡ ಐವತ್ತಕ್ಕೆ ಡಿ ಎ ದರವನ್ನು ನಿಗದಿ ಮಾಡುವ ಸಾಧ್ಯತೆ ಬಹುತೇಕ ಖಚಿತವಾಗಿದೆ. ಪ್ರೆಸೆಂಟ್ ಏನು ಫೋರ್ಟಿ ಸಿಕ್ಸ್ ಪರ್ಸೆಂಟ್ ಪಡಿತಾ ಇದ್ದಾರೆ, ಅದನ್ನು ಇನ್ಕ್ರೀಸ್ ಮಾಡಿ ಫೋರ್ಟಿ ಫಿಫ್ಟಿ ಪರ್ಸೆಂಟ್ಗೆ ಮಾಡುವಂಥ ಸಾಧ್ಯತೆಗಳು ತುಂಬ ದಟ್ಟವಾಗಿದೆ ಅಂತ ಇಲ್ಲಿ ಸರ್ಕಾರಿ ನೌಕರರು ಹೇಳ್ತಾ ಇರುವಂಥದ್ದು. So December A I C P I ಸೂಚ್ಯಂಕ ಬಂದರೆ ಇದು ಕಂಪ್ಲೀಟ್ ಆಗಿ ಕ್ಲಾರಿಫೈ ಆಗುತ್ತೆ. ಅದು ಜನವರಿ ಇವಾಗ ನಡೀತಾ ಇದೆ, ಇದರ ಒಂದು ಥರ್ಟಿ ಫಸ್ಟ್ಗೆ ಅದನ್ನು ರಿಲೀಸ್ ಮಾಡಲಾಗ್ತಾ ಇದೆ. ಮೂಲಗಳ ಪ್ರಕಾರ ಮಾರ್ಚ್ ತಿಂಗಳಲ್ಲಿ ಕೇಂದ್ರ ಸರ್ಕಾರಿ ನೌಕರರ ಡಿ ಎ ಹೆಚ್ಚಳದ ವಿಚಾರನ ಪ್ರಕಟಿಸಬಹುದು. ಇಲ್ಲಿ ಇಡೀ ಡಿ ಎ ಅರಿಯರ್ಸ್ ಮತ್ತು ಡಿಯರ್ನೆಸ್ ಅಲೋವೆನ್ಸ್ ಎಂಬುದು ಹಾಲಿ ಕೇಂದ್ರ ಸರ್ಕಾರಿ ಉದ್ಯೋಗಿಗಳ ಮೂಲಕ ಅವರ ಒಂದು ವೇತನಕ್ಕೆ ಅನ್ವಯ ಆಗುತ್ತೆ. ಅದೇ ರೀತಿಯಾಗಿ ರಾಜ್ಯ ಸರ್ಕಾರಿ ನೌಕರರು ಕೂಡ ಇಲ್ಲಿ ಅನ್ವಯವಾಗುವಂಥದ್ದು. ಸಂಬಳದಲ್ಲಿ ಎಷ್ಟು ಹೆಚ್ಚಳ ಆಗಲಿದೆ ಅಂತ ಇಲ್ಲಿ ಕೇಳಲಾಗ್ತಾ ಇದೆ. ಇಲ್ಲಿ ಕೇಂದ್ರ ನೌಕರರಿಗೂ ವೇತನ ಅರವತ್ತು ಸಾವಿರ ರೂಪಾಯಿ ಇದ್ದು ಮೂಲ ವೇತನ ಮೂವತ್ತು ಸಾವಿರ ರೂಪಾಯಿ ಇದೆ ಎಂದಿಟ್ಟುಕೊಳ್ಳಿ. ಇಲ್ಲಿ ಮೂಲ ವೇತನಕ್ಕೆ ಶೇಕಡ ನಲವತ್ತಾರಷ್ಟು ತುಟ್ಟಿ ಭತ್ಯೆ ಎಂದರೆ ಹದಿಮೂರು ಸಾವಿರದ ಎಂಟುನೂರು ರೂಪಾಯಿ ಡಿ ಎ ಆಗುತ್ತದೆ. ಒಂದು ವೇಳೆ ತುಟ್ಟಿ ಭತ್ಯೆ ನಾಲ್ಕು ಪ್ರತಿಶತದಷ್ಟು ಹೆಚ್ಚಳವಾದರೆ ತುಟ್ಟಿ ಭತ್ಯೆ ಹದಿನೈದು ನೂರು ರೂಪಾಯಿ ಆಗುತ್ತೆ. ಸೊ ನಿಮ್ಮ ಒಂದು ಬೇಸಿಕ್ ಏನಾದರೂ ಮೂವತ್ತು ಸಾವಿರ ರೂಪಾಯಿ ಇದ್ದರೆ ಅದಕ್ಕೆ ಹದಿನೈದು ನೂರು ರೂಪಾಯಿ ಪ್ರತಿ ತಿಂಗಳಿಗೆ ಇನ್ಕ್ರೀಸ್ ಆಗುತ್ತೆ ನಾಲ್ಕು ಪರ್ಸೆಂಟ್ ಡಿ ಎ ಹೆಚ್ಚಳ ಆಗೋದ್ರಿಂದ. ಸೊ ಇದು ಶೇಕಡಾವಾರು ಹೆಚ್ಚಳ ಅಂದರೆ ಇದು ಡಿಪೆಂಡ್ ಆಗುತ್ತೆ, ನಿಮ್ಮ ಒಂದು ಬೇಸಿಕ್ ಎಷ್ಟಿರುತ್ತೆ ಅಷ್ಟು ಹೆಚ್ಚಿನ ಒಂದು ಡಿ ಎ ನಿಮಗೆ ಸಿಗುವಂಥದ್ದು. ಅಂದರೆ ಮೂವತ್ತು ಸಾವಿರ ರೂಪಾಯಿ ಮೂಲ ವೇತನ ಪಡಿತಿರುವವರಿಗೆ ಸಂಬಳವು ಹನ್ನೆರಡು ನೂರು ರೂಪಾಯಿಯಷ್ಟು ಕನಿಷ್ಠವಾಗಿ ಹೆಚ್ಚಳ ಆಗಲಿದ್ದು ಅದರ ಮೇಲ್ಪಟ್ಟಂತೆ ಹೆಚ್ಚಳ ಆಗುತ್ತೆ. ಹದಿನೆಂಟು ತಿಂಗಳ ಡಿ ಎ ಅರಿಯರ್ ಸಿಗುತ್ತಾ ಅಂತ ಕೂಡ ಒಂದು ಡೌಟ್ ಇದೆ. ಅದಕ್ಕೆ ತಕ್ಕಂತೆ ಹೇಳ್ತಿದ್ದಾರೆ ನೋಡಿ. ಕೋವಿಡ್ ಬಿಕ್ಕಟ್ಟು ಉದ್ಭವಿಸಿದ ಸಂದರ್ಭದಲ್ಲಿ ಹದಿನೆಂಟು ತಿಂಗಳ ಕಾಲ ಸರ್ಕಾರ ಉದ್ಯೋಗಿಗಳಿಗೆ ಡಿ ಎ ಹಣ ನೀಡದೆ ಹಿಡಿದಿಟ್ಟುಕೊಳ್ಳಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ತರ ಜನವರಿಯಿಂದ ಎರಡ್ ಸಾವಿರದ ಇಪ್ಪತ್ತೊಂದರ ಜೂನ್ ತಿಂಗಳವರೆಗೆ ಡಿ ಎ ಹಣ ಬಿಡುಗಡೆ ಮಾಡಿಲ್ಲ. ಇದೀಗ ಈ ಅರಿಯರ್ಸ್ ಅಥವಾ ಬಾಕಿ ಹಣವನ್ನು ಬಿಡುಗಡೆ ಮಾಡಬೇಕೆಂಬ ಪ್ರಸ್ತಾಪವು ಹಣಕಾಸು ಸಚಿವಾಲಯಕ್ಕೆ ಸಲ್ಲಿಕೆಯಾಗಿದೆ. ಸೊ ಈ ಒಂದು ಪ್ರಸ್ತಾಪನೆಯು ಕೂಡ ಹಣಕಾಸು ಇಲಾಖೆಗೆ ಸಲ್ಲಿಕೆಯಾಗಿದ್ದು ಈ ಒಂದು ಬಜೆಟ್ನಲ್ಲಿ ಅದಕ್ಕೆ ಸಂಬಂಧಿಸಿದಂತೆ ಕೂಡ ಸರ್ಕಾರಿ ನೌಕರಿಗೆ ಒಂದು ಗುಡ್ ನ್ಯೂಸ್ ಸಿಗಲಿದೆ. ಇದಕ್ಕೆ ಸಂಬಂಧಿಸಿದಂತೆ ಒಂದು ಅಫಿಷಿಯಲ್ ಆಗಿರುವಂತಹ ನ್ಯೂಸು ಸರ್ಕಾರಿ ನೌಕರಿಗೆ ಸಿಗಲಿದೆ ಅಂತ ಹೇಳ್ತಿದ್ದಾರೆ. ಸೊ ಒಟ್ಟಾರೆಯಾಗಿ ನೋಡೋದಾದ್ರೆ ಸರ್ಕಾರಿ ನೌಕರರಿಗೆ ಏನು ಇಷ್ಟು ದಿನಗಳಿಂದ ನೇಣೆಗುದಿಗೆ ಬಿದ್ದಿರುವಂತಹ ಒಂದು ಕೆಲಸವಾಗಿತ್ತು, ಲೈಕ್ ಡಿ ಎ ಅರಿಯರ್ಸ್ ಇದೆ. ಅದಕ್ಕೆ ಸಂಬಂಧಿಸಿದಂತೆ ಸರ್ಕಾರಿ ನೌಕರರು ಇವಾಗ ಆಲ್ರೆಡಿ ಒಂದು ವೇತನ ಸಮಿತಿಯ ಮುಂದಾಗಲಿ ಒಂದು ಹಣಕಾಸು ಇಲಾಖೆಯ ಮುಂದೆ ತಮ್ಮ ಒಂದು ಬೇಡಿಕೆಗಳ ಪಟ್ಟಿಯನ್ನು ಇಟ್ಟಿದ್ದು, ರಾಜ್ಯ ಸರ್ಕಾರಿ ನೌಕರರು ಇದಕ್ಕೆ ಒಂದು ಪ್ರೆಷರನ್ನು ಹಾಕ್ತಾ ಇದ್ದಾರೆ. ಅದರ ಜೊತೆಗೇನೆ ಕೇಂದ್ರ ಸರ್ಕಾರಿ ನೌಕರರು ಕೂಡ ಆಲ್ರೆಡಿ ತುಂಬಾ ದಿನಗಳಿಂದ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಸೊ ಡಿ ಎ ಅರಿಯರ್ಸ್ ಏನಾದರೂ ಸರ್ಕಾರಿ ನೌಕರಿಗೆ ರಿಲೀಸ್ ಆದರೆ ಅವರ ಒಂದು ಅಕೌಂಟ್ಗೆ ಲಕ್ಷ ಲಕ್ಷ ಹಣ ಬರುವಂಥದ್ದು ಆಲ್ಮೋಸ್ಟ್ ಖಚಿತವಾಗಿದ್ದು, ಗ್ರೂಪ್ ಡಿ, ಗ್ರೂಪ್ ಸಿ ಸರ್ಕಾರಿ ನೌಕರಿಗೆ ತುಂಬಾನೇ ಲಾಭ ಆಗಲಿದೆ. ಇದರಿಂದ ಸರ್ಕಾರಿ ನೌಕರರ ಆರ್ಥಿಕ ಸಮಸ್ಯೆಗಳು ಬಹುತೇಕ ಬಗೆಹರಿಯಲಿವೆ ಅಂತ ಹೇಳಲಾಗ್ತಾ ಇದೆ. ಆ್ಯಂಡ್ ಅದ್ರ ಜೊತೆಗೇನೆ ಡಿ ಎ ಹದಿನೆಂಟು ತಿಂಗಳ ಡಿ ಎ ಬಾಕಿ ಬರಲಿ ಅಥವಾ ಬಿಡಲಿ, ಅದಕ್ಕಿಂತ ಮೊದಲು ಇವಾಗ ನೆಕ್ಸ್ಟ್ ಮಂತ್ ಏನು ಸ್ಟಾರ್ಟ್ ಆಗ್ತಾ ಇದೆ, ಆ ಒಂದು ತಿಂಗಳಲ್ಲಿ ಸರ್ಕಾರಿ ನೌಕರರಿಗೆ ಒಂದು ಹದಿನೆಂಟು ತಿಂಗಳ ಬಾಕಿ ಏನು ಡಿ ಎ ಅರಿಯರ್ಸ್ ಉಳಿದಿದೆ, ಆ ಒಂದು ಬಾಕಿ ಅರಿಯರ್ಸು ಅದ್ರ ಜೊತೆಗೇನೆ ನಾಲ್ಕು ಪರ್ಸೆಂಟ್ ಖಚಿತವಾಗಿಯೂ ಸರ್ಕಾರಿ ನೌಕರರ ಸಂಬಳದಲ್ಲಿ ಹೆಚ್ಚಳ ಆಗ್ತಾ ಇರುವಂಥದ್ದು. ಅದಕ್ಕೆ ಸಂಬಂಧಿಸಿದಂತೆ ಇನ್ನೇನು ಅಫಿಷಿಯಲ್ ಆಗಿರುವಂಥ ಆರ್ಡರ್ ಸರ್ಕಾರ ರಿಲೀಸ್ ಮಾಡಲಿದೆ. ಅದಕ್ಕೆ ಸಂಬಂಧಿಸಿದಂತೆ ಕಂಪ್ಲೀಟ್ ಚರ್ಚೆಗಳು ಇವಾಗ ಸರ್ಕಾರದ ಅಡಿಯಲ್ಲಿ ಒಂದು ಅಪರ ಮುಖ್ಯ ಕಾರ್ಯದರ್ಶಿಗಳ ಅಡಿಯಲ್ಲಿ ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ. ಸೊ ಇದಿಷ್ಟಾಗಿತ್ತು ಇವತ್ತಿನ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿರುವಂಥ ಮಾಹಿತಿ. ಕೋವಿಡ್ ಕಾಲದಲ್ಲಿ ಕಾರ್ಯನಿರ್ವಹಿಸಿರುವಂಥ ಸರ್ಕಾರಿ ನೌಕರರ ಹದಿನೆಂಟು ತಿಂಗಳ ಬಾಕಿ ಡಿ ಎ ಹಿಡಿದಿಟ್ಟುಕೊಂಡಿರುವಂಥ ಸರ್ಕಾರದ ಈ ನಡೆ ನಿಜವಾಗ್ಲೂ ಎಷ್ಟು ಸಮಂಜಸ? ಏನಕ್ಕಂದ್ರೆ ಸರ್ಕಾರಿ ನೌಕರರು ಪ್ರಾಣಪಣಕ್ಕಿಟ್ಟು ಕೆಲಸ ಮಾಡಿದ್ದಾರೆ. ಅವರ ಒಂದು ಹಕ್ಕಿನ ಹಣ ಸರ್ಕಾರ ಹಿಡಿದಿಟ್ಟುಕೊಂಡಿರುವಂಥದ್ದು ಯಾವ ರೀತಿ ಒಂದು ಸಮಂಜಸವಾಗುತ್ತೆ ಅಥವಾ ಇದನ್ನ ಯಾವ ರೀತಿಯಾಗಿ ಜಸ್ಟಿಫೈ ಮಾಡ್ಬೋದು? ಇದ್ರ ಮೇಲೆ ನಿಮ್ಮ ಒಂದು ಅನಿಸಿಕೆಗಳು ಏನಿದೆ ಅಂತ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಈ ಒಂದು ವಿಡಿಯೋನ ಎಲ್ಲರ ಜೊತೆ ಶೇರ್ ಮಾಡಿ, ಈ ಒಂದು ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ಕಾರಿ ನೌಕರರಿಗೆ ಉಪಯುಕ್ತವಾಗಿರುವಂತಹ ಒಂದು ಯೂಸ್ಫುಲ್ ಆಗಿರುವಂಥ ಇನ್ಫಾರ್ಮೇಷನ್ನ ಡೇ ಟು ಡೇ ಕೊಡ್ತಾ ಇರ್ತೀವಿ. ಸಿಗೋಣ ಫ್ರೆಂಡ್ಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.